ಫಸ್ಟ್ ಮುಗಿದು ಬಿಡಲಿ ಸರ್. ಆಯ್ತಾ?
ಓ ಮೇಡಮ್ ನಮಸ್ತೆ, ಯಾವಾಗ ಬಂದ್ರಿ?
ಬಂದೆ ಬಂದೆ ಸರ್.
ನಾನು ನೋಡಲೇ ಇಲ್ಲ ಮೇಡಮ್, ನೀವು ಬಂದಿದ್ದೆ ಮೇಡಮ್.
ಆಯ್ತಾ ಪೂಜೆ ಎಲ್ಲ?
ಪೂಜೆ ಆಯ್ತು, ಜಸ್ಟ್ ಇವಾಗ ಕೈ ಮುಗಿದ್ಬಿಟ್ಟು ನಿಂತ್ಕೊಂಡು ಹಂಗೆ ಸ್ವಲ್ಪ ಎಲ್ಲ ಸೆಟ್ರೇಟ್ ಮಾಡಿಸ್ತಾ ಇದ್ದೀವಿ.
ಹಾಂ,
ಇವಾಗ ನಮ್ಮ ಹುಡುಗರಿಗೆ ಹೇಳಿದೆ ಸೆಟ್ಟಿಂಗ್ ಮಾಡ್ರೋ ಎಲ್ಲ ಇವತ್ತು ಒಂಚೂರು ವಿಡಿಯೋ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು.
ಸೂಪರ್.
ಮೇಡಮ್ ಅದಕ್ಕೂ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ, ಎಸ್.
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ.
ಹಾಂ ಹಾಂ
ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ರಾಜ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ರೆ Kanchi Co Shubalakshmi Silks. ಇನ್ನೂ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಒಂದು ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಕಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸರ್, ಒಂದು ನಿಮಿಷ, ಈ ಚೆಕ್ ಶರ್ಟ್ ಚೆನ್ನಾಗಿದೆ sir.
Thank you madam, thank you ಮೇಡಮ್.
ಇವಾಗ ಹೇಳಿ ಸರ್.
ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಪ್ರತಿಯೊಂದು ಐಟಮು ತೋರಿಸ್ತಾ ಹೋಗ್ತಾರೆ. ಇದು ಜಸ್ಟ್ ಓನ್ಲಿ ಶಾಂಪಲ್ ಪೀಸ್ ಆಗಿದೆ. ಇದಕ್ಕೆ ದಾಟಿ ಎಷ್ಟು ಬೇಕಾ ಕಲರ್ಸು ನಿಮಗೆ ಸಿಕ್ಬಿಡುತ್ತೆ. ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತ ಇದೆ. ಆ ಕಾಂಟ್ರಾಸ್ಟ್ ಆಗಲಿ ಕಲರ್ಸ್ ಆಗಲಿ ನೋಡಿ ಮೇಡಮ್, ತುಂಬಾ ಸಾಫ್ಟಾಗಿ ಬರುತ್ತೆ. ಮೆಟಲ್ ಕೂಡ ಬೆಲೆನೂ ಕೂಡ ತುಂಬ ರೀಸನಬಲು, ಮೂರು ಸಾವಿರ ರೂಪಾಯಿ ಆಗಿರುತ್ತೆ ನೋಡಿ.
ಹ್ಞೂ ಎಸ್, ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಬೇಕಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಕಲರ್ಸ್ಗಳು ನೋಡಿ,
ಈ ಸೀರೆನೇ ಸರ್ ತುಂಬ ಚೆನ್ನಾಗಿದೆ ಅದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಇದು ವೆರೈಟಿ ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಕಾಂಟ್ರಾಸ್ಟ್ ಕೂಡ ಡಿಫ್ರೆಂಟಾಗಿ ಸಿಕ್ಕತ್ತೆ ನಿಮಗೆ.
ಓಕೆ,
ಯಾವುದು ಸೇಮ್ ಟು ಸೇಮ್ ಬರಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದ್ರ ಬೆಲೆ ಬಂದು ನಿಮಗೆ ಮೂರು ಸಾವಿರ ರೂಪಾಯಿ ನೋಡಿ. ಬ್ಯೂಟಿಫುಲ್ ಸಾರೀಸು, ಬನ್ನಿ ಖರೀದಿ ಮಾಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆದರೆ ನೀವು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು half and half crepe saree madam. ಇದು ಇದು ಕ್ರೇಪ್ ಅಂದರೆ ಪ್ಯೂರ್ ಅಲ್ಲ ಮೇಡಮ್, ಇದು ಬಂದು ಇಮಿಟೇಷನ್ ಆಗಿರುತ್ತೆ.
ವಾ,
ಇಮಿಟೇಷನಲ್ಲಿ ಪ್ರೀಮಿಯರ್ ಕ್ವಾಲಿಟಿ. ಬೆಲೆ ಬಂದು ಮೂರು ಸಾವಿರದ ಮುನ್ನೂರು ರೂಪಾಯಿ.
ಮೂರು ಸಾವಿರದ ಮುನ್ನೂರು.
ಮೂರು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಅಷ್ಟು ನೋಡಿ. ಫ್ರೆಶ್ ಪೀಸ್, ಇನ್ನು ಈಗಲೇ ಓಪನ್ ಮಾಡ್ತಾ ಇದ್ದೀನಿ. ಮೈಸೂರು ಸಿಲ್ಕ್ ಕ್ರೇಪು, ಎಸ್ ಮೇಡಮ್, ಟ್ರೆಂಡಲ್ಲಿದೆ.
ತುಂಬ ಟ್ರೆಂಡ್ ಟ್ರೆಂಡಲ್ಲಿದೆಲ್ಲ ಸರ್ ಈ ಸೀರೆ.
ಮೈಸೂರು ಸಿಲ್ಕ್ ಕ್ರೇಪ್ ನಿಮಗೆ ಕಡಿಮೆ ರೇಟಿಂದಲೂ ಸ್ಟಾರ್ಟ್ ಆಗುತ್ತೆ.
ಹಾಂ,
ನಮ್ಮಲ್ಲಿ ಎಲ್ಲ ರೇಂಜಲ್ಲೂ ನಿಮಗೆ ವೆರೈಟೀಸ್ ಸಿಕ್ಕುತ್ತೆ.
ಬಟ್ ನಿಮ್ಮ ಹತ್ರ ಪ್ರಿಂಟ್ ಇದು ಪ್ರೀಮಿಯಂ ಕ್ವಾಲಿಟಿ.
ಪ್ರೀಮಿಯರ್ ಕ್ವಾಲಿಟಿನೇ ಹೇಳೋದು ಮೇಡಮ್ ನಾನು, ಯಾಕಂದ್ರೆ ಸುಮ್ಮನೆ ಯಾವುದೋ ಒಂದು ಕಳಪೆ ಕ್ವಾಲಿಟಿ ಕೊಟ್ಟು ನಾವು ಕಸ್ಟಮರ್ಗೆ ಮಿಸ್ಗೈಡ್ ಮಾಡಬಾರ್ದಲ್ಲ. ಹಾಗಾಗಿ ನೋಡಿ ಮೇಡಮ್, ಇದೆಲ್ಲ ಮಸ್ತ್ ಇದೆ ಐಟಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ಮೂರು ಸಾವಿರದ ಮುನ್ನೂರು ರೂಪಾಯಿ ನೋಡಿ.
ಹ್ಞೂ ಹ್ಞೂ
ಒಂದಕ್ಕಿಂತ ಒಂದು ಸೂಪರ್ ಮೇಡಮ್, ಎಲ್ಲ ಸಖತ್ತಾಗಿದೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಮೂರು ಸಾವಿರದ ಮುನ್ನೂರು ರೂಪಾಯಲ್ಲಿ ಕ್ರೇಪ್ ಸಾರೀಸ್ ನೋಡಿ. ಈ ಕಲರ್ ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೇಗಿದೆ, ಸೇಮ್ ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗಿದೆ. ಈ ಸೇಮ್ ಟು ಸೇಮ್ ಸ್ಯಾರಿ ಪ್ಯೂರಲ್ಲೂ ಇದೆ ಮೇಡಮ್ ನಮ್ಮ ಹತ್ರ.
ಹಾಂ, okay.
Same to same design, ಇದೇ ಡಿಸೈನೇ ಕೊಡ್ತೀನಿ, ಇದೇ ಡಿಸೈನ್ ಇದೆ ಪ್ಯೂರಲ್ಲಿ ಕೂಡ ನೋಡಿ. ಚೆಕ್ಸು ಕ್ರೇಪಲ್ಲಿ ಸಾಕಷ್ಟು ವೆರೈಟೀಸ್ ಬರುತ್ತೆ ಮೇಡಮ್ ನೋಡಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮು ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದಾಗಿರುತ್ತೆ.
ಇದೆಲ್ಲ ಬಂದು ನಿಮಗೆ three thousand three hundred rupees ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ.
Yes sir. So friends, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್.
ನೋಡಿ ಈ ಸಲ ನಾನು ನಿಮಗೆ ಒಂದು ಮೂರುವರೆ ಸಾವಿರ ರೂಪಾಯಿ ಕುಟ್ಟು ಕಾಂಟ್ರಾಸ್ಟು ಲಕ್ಷ ಬುಟ ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ವಾವ್,
ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ಮೇಡಮ್. ಆ contrast ನೋಡಿ madam,
coffee brown with green combination ನನಗೆ ಪರ್ಸ್ನಲ್ ಫೇವ್ರೆಟ್ ಕಾಂಬಿನೇಷನ್.
ಮಸ್ತ್ ಐಟಮು, ಸೂಪರ್ ಆಗಿದೆ.
ಏನಂತಲೇ ಗೊತ್ತಿಲ್ಲ, ಲೈಕ್ ಈ ಕಲರ್ಸ್ನ ಮಾತ್ರ every time I use to look every time. So ಇದೊಂಥರ ಡಿಫ್ರೆಂಟ್ ಆ್ಯಂಡ್ ಯೂನಿಕ್ collections.
ಕಲರ್ಸ್ಗಳು ನೋಡಿ ಮೇಡಮ್.
ಈ ಕುಟ್ಟು ಬಾರ್ಡರ್ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ಸೊ ಕಲರ್ಸ್ ಬಂದ್ಬಿಟ್ಟು ಮೇಲೆ ಕೆಳಗಡೆ ಶಫಲ್ ಆಗಿರೋದಿಲ್ಲ.
ಹೌದು ನೋಡಿ
ಸೊ ನಿಮಗೇನಾದರೂ ಈ ಸೀರೆಗಳೆಲ್ಲ ಬೇಕಂದರೆ, ಮೆರ್ಜ್ ಆಗದೆ ಇರುವಂಥ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕುಟ್ಟು ಸ್ಯಾರೀಸ್ನ ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ಮುಂಚೆ ಮಾಡದೇ ಇರೋರು ಕೂಡ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಈ ಸೀರೆಗಳು ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಇದೆಲ್ಲ ಬಂದು ಕಾಂಟ್ರಾಸ್ಟ್ ವೆರೈಟಿ ಬರುತ್ತೆ.
ಹಾಂ ಹಾಂ
Three thousand five hundred rupees price. Next ನಾನು ನಿಮಗೆ ಕೊಡ್ತಾ ಇದ್ದು ಫಿಫ್ಟಿ ಫಿಫ್ಟಿ ರೇಷ್ಮೆ, ಪ್ಯೂರ್ ಸಿಲ್ಕ್ ಅಂತೂ ಅಲ್ಲವೇ ಅಲ್ಲ, ಪ್ಯೂರ್ ಅಲ್ಲ ಇದು ಮೇಡಮ್.
ಹ್ಞೂ
ಅಂದರೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಸಖತ್ತಾಗಿದೆ ಸಾರಿ.
ವಾವ್,
ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್, ಮೂರು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್, ಎಲ್ಲ ಹೆಂಗಿದೆ, ಎಲ್ಲ ಹೆವಿ ಐಟಮ್ ನೋಡಿ. ಒಂದಕ್ಕಿಂತ ಒಂದು ಸೂಪರ್. ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಸೂಪರ್ ವರ್ತಿ ಸಾರಿ ನೋಡಿ, ಕಂಪ್ಲೀಟ್ ಲೇಟೆಸ್ಟ್. ಬೆಲೆನೂ ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದೆ ನೋಡಿ.
ಓಕೆ,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೆ ಎರಡು ಮೂರು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀನಿ
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್.
ನೋಡಿ. ಈ ಸಲ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಚೆಕ್ಸ್ ಸಾರಿ ಕೊಡ್ತಾ ಇದ್ದೀನಿ.
Okay,
Complete body checks, heavy quality madam ಇದು.
ಹಾಂ ಹಾಂ
ಹೆವಿ ಕ್ವಾಲಿಟಿ ಅಂದರೆ ಸೇಮ್ ಪ್ಯೂರಲ್ಲಿ ಏನು ಬರುತ್ತೆ ಸೇಮ್ ಟು ಸೇಮ್ ಸಾರಿ ಇದು. ಪ್ಯೂರ್ಗೆ ಇಮಿಟೆಡ್ ಸಾರಿ ಇದು.
ಹ್ಞೂ
ಬೆಲೆ ಬಂದು ನಾಲ್ಕೂವರೆಯಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರುತ್ತೆ.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಐಟಮ್. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಡಿಫ್ರೆಂಟು ನೋಡಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ brand new collections of Shubhalakshmi Silks.
yes,
ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಚೆಕ್ ಸೀರೆ ನಾಲ್ಕರಿಂದ
ನಾಲ್ಕೂವರೆ ಸಾವಿರ ಮೇಡಮ್ ಅಷ್ಟೇ
ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ನಿಮಗೆ ಬೇಕಂದರೆ ನೀವು ಕೂಡ ಬಂದು
ಸರ್. ಮೇಡಮ್ ನೋಡಿ, ಈಗ ಒಂದು ರೇಷ್ಮೆ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ರೇಷ್ಮೆ ಅಲ್ಲ ಮೇಡಮ್, ರೇಷ್ಮೆನಲ್ಲಿ ಇಮಿಟೇಷನ್ನು, ಬಟ್ ರೇಷ್ಮೆಗೆ ಈಕ್ವಲ್ ಆಗಿದೆ ಈ ಸಾರಿ.
ಇಮಿಟೇಷನ್. ಓಕೆ,
ಬೇಕಾದ್ರೆ same to same sari higher ರೇಂಜಲ್ಲಿ ಕೂಡ ನಿಮಗೆ ಸಿಕ್ಬಿಡುತ್ತೆ.
ಹ್ಞೂ ಓಕೆ,
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗಿದೆ ಐಟಮ್ ಇದು. ಸಖತ್ ಸಾರಿ. ಬೆಲೆ ಬಂದು ನಿಮಗೆ ಐದರಿಂದ ಐದೂವರೆ ಸಾವಿರ ನೋಡಿ. ನೋಡಿ, ಒಂದಕ್ಕಿಂತ ಸೂಪರ್ ನೋಡಿ. ಇದು ನೋಡಿ ಮೇಡಮ್, ಹೆಂಗಿದೆ ನೋಡಿ ಕಲರ್. ಸೇಮ್ ಪ್ಯೂರ್ ಏನು ಬರುತ್ತೆ ಅದೇ ಥರ ಬರುತ್ತೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and prettiest saree ಇದಾಗಿರುತ್ತೆ. ಸೊ ಇದೆಲ್ಲ ಬಂದುಬಿಟ್ಟು ನಿಮಗೆ ಇಮಿಟೇಷನ್ ಟಿಶ್ಯೂ ಸಿಲ್ಕ್ ಸ್ಯಾರಿ.
ಒಂದಕ್ಕಿಂತ ಒಂದು ಸಖತ್.
ಇದೇ ಬಂದ್ಬಿಟ್ಟು ನಿಮಗೆ ಪ್ಯೂರ್ಗೆ ಹೋಗ್ತೀರಾ ಅಂದರೆ ಅಬೌವ್ ಲೈಕ್ ಒಂದು ಮೂವತ್ತು ಸಾವಿರ ನಲವತ್ತು ಸಾವಿರ ರೇಂಜಲ್ಲಿ ಬರುವಂಥದ್ದಾಗಿರುತ್ತೆ.
ಹೌದು, ಎಸ್ ಮ್ಯಾಮ್, ಸೇಮ್ ಸಾರಿ ನಾವು ಇಮಿಟೇಷನ್ ಮಾಡ್ತಿದ್ವಿ. ಇದೆಲ್ಲ ಬಂದು ನಿಮಗೆ ಒಂದು five and five and half ರೇಂಜಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಐದು ಸಾವಿರ ರೂಪಾಯಿ ಒಳಗಡೆ, ಐದು ಐದೂವರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.